ಕಿನ್ನರ ಕಲರವಕ್ಕೆ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಯಳಂದೂರಿನ ಬಳೆ ಮಂಟಪ ನೋಡುತ್ತಿದ್ದೇವೆ. ಇದು ಐತಿಹಾಸಿಕ ಸ್ಮಾರಕವಾಗಿದೆ. ಇದನ್ನು ಹೊಯ್ಸಳರ ಕಟ್ಟಿದ ದೇವಾಲಯವೆಂದು ನಾವು ತಿಳ್ಕೊಂಡಿದ್ದೇವೆ. ಆದರೆ ಇದು ಚೋಳರ ಕಾಲದ ದೇವಾಲಯವಾಗಿದೆ.
ವಿಜಯನಗರ ಕಾಲದ ದೇವಾಲಯ ಕೂಡ ಆಗಿದೆ. ಇದು ಯಾರ ಕಾಲದ್ದು ಗುರುಗಳ? ಇದು ಓ ಚೋಳರದ್ದು ಇಷ್ಟು ಚೆನ್ನಾಗಿ ಕೆತ್ತಿದಾರ?
ಇದೆಲ್ಲ ಚೋಳರ ಕಾಲದ್ದು. ಹಾ,
ಓ ಗಂಗರ್ದು ಅಲ್ಲ, ಹೊಯ್ಸಳರದು ಅಲ್ಲ, ಚೋಳ ಮತ್ತು ವಿಜಯನಗರ ಕಾಲದ್ದು.
ಮೇಲೆ ಕಾಣುತ್ತಿರುವುದು ಭುವನೇಶ್ವರಿ. ಸುಂದರ ಕಂಬಗಳ ಕೆತ್ತನೆಯನ್ನು ನೋಡುತ್ತಿದ್ದೇವೆ. ಈ ದೇವಾಲಯದ ಮೊದಲ ಪೂಜೆ ಗಣೇಶನಿಗೆ.
ಭೋಲೋ ಶ್ರೀ ವಿದ್ಯಾಗಣಪತಿಕ್ಕೆ, ಭೋಲೋ ಶ್ರೀ ವಿದ್ಯಾಗಣಪತಿಕ್ಕೆ.
ಜೈ ಜೈ. ಬನ್ನಿ ಒಳಗಡೆ ದೇವಾಲಯವನ್ನು ನೋಡೋಣ.
ಇದು ಬಳೆ ಮಂಟಪ ಅಲ್ಲ, ದ್ವಾರ ಮಂಟಪ ಅಂತ ಹೆಸರು.
ಓ ದ್ವಾರ ಮಂಟಪ.
ಹಾ, ಆದ್ರೆ ಬಳೆಗಳು ಕೆಟ್ಟಿರೋದ್ರಿಂದ ಬಳೆ ಮಂಟಪ ಅಂದ್ಬಿಡ್ತಾರೆ ಅಷ್ಟೇ.
ಹಾ, ಬಳೆಗಳಿರೋದ್ರಿಂದ ಬಳೆ ಆಯ್ತು.
ಇದು ಕರೆಕ್ಟಾಗಿ ದ್ವಾರ ಮಂಟಪ.
ಹಾ
ಈ ದ್ವಾರ ಮಂಟಪದ ಒಳಗಡೆ ಬಂದ್ರೆ ವಿನಾಯಕನ ದರ್ಶನ ಮಾಡ್ಕೊಂಡು ಹೋಗೋದು.
ಹಾ
ಮತ್ತೆ ಈ ದೇವಸ್ಥಾನ ಸುತ್ತ ಏನು ಅಂದ್ರೆ ಶಿವನ ಸಂಪ್ರದಾಯ, ವಿಷ್ಣು ಸಂಪ್ರದಾಯ ಎರಡನ್ನೂ ಮಾಡಿದ್ದಾರೆ.
ಹಾ ಹಾ ಓ ಹೌದಾ?
ಈ ಕಡೆ ಎಲ್ಲ ವಿಷ್ಣು, ಆ ಕಡೆ ಎಲ್ಲ ಶಿವ.
ಹಾ ಹಾ ಓ ಇದೇ ವಿಶೇಷ.
ಆ, ನೋಡಿ, ಇದು ಚಾಮುಂಡೇಶ್ವರಿ, ಕೃಷ್ಣ, ಆ ಕಡೆ ನೋಡಿ ವೀರಭದ್ರ ಎಲ್ಲ ಇದೆ.
ಹ್ಞೂ ಕರೆಕ್ಟು. ಹ್ಞೂ ನೋಡಿ ಇಲ್ಲಿ, ನೋಡಿ ಈ ಕಡೆ.
ಇನ್ನೊಂದು ವಿಶೇಷ ಏನು ಅಂದ್ರೆ ಇಲ್ಲಿ ನಂದಿ ಕಂಬ ಇಲ್ಲಿ ನವಗ್ರಹ ಇಲ್ಲ, ಸೂರ್ಯಗ್ರಹ ಇಲ್ಲ.
ಹಾ ಹಾ
ಸೂರ್ಯನಾರಾಯಣ ಸೂರ್ಯನಾರಾಯಣ ಯಾಕೆ ಮಾಡಿದ್ದಾರೆ ಅಂದ್ರೆ ಸೂರ್ಯನ ಕಿರಣಗಳು ಶಿವರಾತ್ರಿ ಆದ ಹದಿನೈದು ದಿನಕ್ಕೊಮ್ಮೆ, ಹದಿನೈದು ದಿನ ಆದ ಮೇಲೆ ಮೇಲ್ಗಡೆಯಿಂದ ಶಿವ ಕೆಳಗಡೆ ಇದ್ದಾನೆ, ಶಿವನಿಗೆ ಬೀಳುತ್ತೆ ಬಂದು.
ಹಾ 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 ಹಾ. ಓ ಹಾಗೆ ನೋಡಿ ಇಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ಏನ್ ದ್ವಾರ ಮಂಟಪ ಅಂತ ಚೋಳರು ಚೋಳರು ಕಾಲದ್ದು ನೋಡಪ್ಪ ಇದು ಸೂರ್ಯನಾರಾಯಣ.
ನಮ್ಮನೆ ನಮ್ಮನೆ ದೇವರು.
Wow super. ಓಂ ಭಾಸ್ಕರಾಯ ವಿದ್ಮಹೇ ಮಹಾತೇಜಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಅಬ್ಬಾಬಾಬಾ. ಇಲ್ಲಿ ನೋಡಿ, ಈ ಬಳೆ ಮಂಟಪ ಅಂತ ಏನ್ ಕರಿತೀವಿ, ಇದನ್ನ ದ್ವಾರ ಮಂಟಪ ಅಂತ ಕರೀತಾರೆ. ಇದೇ ದ್ವಾರ ಹೆಬ್ಬಾಗಿಲು ಆದ್ರಿಂದ ಇದನ್ನ ಚೋಳರು ದ್ವಾರ ಅಂತ ಕರೆದಿದ್ದಾರೆ. ಇಲ್ಲಿ ಬಳೆಗಳು ಬಹಳಷ್ಟು ಸೊಗಸಾಗಿ ಕಂಡು ಬಂದಿದೆ. ನೋಡೋದೇ ಒಂದು ಖುಷಿ ನೋಡಿ ಬಳೆನ. ನಮ್ಗೆ ಕೋಡ್ ಬಳೆನೂ ಜ್ಞಾಪಕ ಬರ್ತಾ ಇದೆ. ಇಲ್ಲಿ ಬಳೆ ಮಂಟಪ ಯಳಂದೂರ್ ಹತ್ರ ಇದೀವಿ. ಇದು ದೊಡ್ಡ ಮರ, ಒಂದು ನಾನೂರು ವರ್ಷದ ಮರ ಅಂತ ನೋಡಿ, ಐನೂರು ಆ ನಾನೂರು ಐನೂರು ಅಂತ ಹೇಳಿದ್ರು ಇಲ್ಲಿ ಗುರುಗಳು. ಬಟ್ ಇದು ಪಗಡೆ ಮರ ಅಂತ ನೋಡಿ, ಇದು ಗಂಡು ಮರ ಅಂತ ಹೇಳಿದ್ರು ನೋಡಿ. ಇಲ್ಲಿ ಇಲ್ಲಿ ಕಾಣಿಸ್ತಿರ್ತಕ್ಕಂಥದ್ದು ಇದು ಹೆಣ್ಮರ, ಪಗಡೆ ಮರ. ಇದು ಕಫಕ ಸಮಸ್ಯೆಗೆ ನಿವಾರಣೆಗೆ ಮನೆ ಮದ್ದು ಅಂತ ಹೇಳಿದ್ರು.
ನೋಡಿ, ಇದು ಮಂಟಪ ಎಷ್ಟು ಚೆನ್ನಾಗಿದೆ, ಚೋಳರ ಕಾಲದ್ದು. ಈಗ ನೋಡೋಣ ಪಂಚಲಿಂಗ ದರ್ಶನ. ನೋಡಿ, ಇಲ್ಲೇ ಬರ್ತಿದೆ ಚಿದಂಬರೇಶ್ವರ ಸ್ವಾಮಿ. ಅಬ್ಬಬ್ಬ, ಚಿದಂಬರೇಶ್ವರ ಸ್ವಾಮಿ, ಚಿದಂಬರೇಶ್ವರ, ಹರ ಹರ ಮಹಾದೇವ್. ಚಿದಂಬರೇಶ್ವರ ಕಾಣಿಸ್ತಾ ಇದೆಯಾ? ಚಿದಂಬರೇಶ್ವರ. ಅದಾದ ನಂತರ ತಾರಕೇಶ್ವರ, ತಾರಕೇಶ್ವರ, ತಾರಕೇಶ್ವರ ಕಾಣಿಸ್ತಾ? ತಾರಕೇಶ್ವರ. ನಂತರ ಅರುಣಾಚಲೇಶ್ವರ, ಅರುಣಾಚಲೇಶ್ವರ, ಅರುಣಾಚಲೇಶ್ವರ. ಅಬ್ಬಬ್ಬ, ದರ್ಶನ ಆಯ್ತು ನೋಡಿ. ಇವತ್ತು ಬಹಳ ವರ್ಷಗಳಿಂದ ಇಲ್ಲಿ ಕಾಯ್ತಾ ಇದ್ವಿ, ಇವತ್ತು ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಅರುಣಾಚಲೇಶ್ವರ ಆದ್ಮೇಲೆ ಜಂಬುನಾಥೇಶ್ವರ ಸ್ವಾಮಿ, ಜಂಬುನಾಥೇಶ್ವರ, ಜಂಬುನಾಥೇಶ್ವರ. ಲಿಂಗಗಳನ್ನು ನೋಡೋದೇ ಖುಷಿ, ಶಿವನನ್ನ ದರ್ಶನ ಮಾಡೋದೇ ಒಂದು ಪುಣ್ಯ. ಮಲ್ಲಿಕಾರ್ಜುನೇಶ್ವರ ಸ್ವಾಮಿ, ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ನೋಡಿ, ಮಲ್ಲಿಕಾರ್ಜುನೇಶ್ವರ. ಈಗ ನಂದಿ, ನಂದಿ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಚೋಳರು. ಹಾ, ಅಬ್ಬಬ್ಬಬ್ಬ. ಹ್ಮ್ ಹೌದು ಗುರುಗಳೇ, ಹೌದು ಗುರು.
ಯಾರೇ ಬಂದಿದ್ದೀರಾ? ಹುಷಾರು, ಜೋಪಾನ ನೋಡ್ಕೊಳ್ಳೋದು. ಯಾರು ನೋಡ್ಕೊಳ್ತಾ ಇರ್ತಾರೆ, ನೋಡ್ಕೊಂಡು.